ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. teacher ರಿಕ್ರೂಟ್ಮೆಂಟ್ aspirintsಗೆ ಒಂದು ಗುಡ್ ನ್ಯೂಸ್ ಇದೆ. ಸೊ ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆಯೋ ಅಪ್ಲೈ ಮಾಡ್ಬೋದು. ಒಂದು 5 ನಿಮಿಷ ಟೈಮ್ ಇದ್ರೆ ವಿಡಿಯೋಗೆ ಸ್ಯಾಕ್ರಿಫೈಸ್ ಮಾಡಿ ಅಂತ ಹೇಳ್ತಾ ಈಗ ಆರಂಭ ಮಾಡ್ತಾ ಇದ್ದೀನಿ. ನೋಡಿ, ವೆರಿ ಫಸ್ಟ್ ಹೆಡಿಂಗಲ್ಲಿ ಶಿಕ್ಷಕ ಹುದ್ದೆ ಆಕಾಂಕ್ಷಿಗಳಿಗೆ ಗುಡ್ ನ್ಯೂಸ್ ಅಂತ ಇದೆ. ಶಿಕ್ಷಕರ ನೇಮಕಾತಿಗೆ ಅರ್ಜಿ ಆಹ್ವಾನ. ಸೊ ಎಲ್ಲಿಂದ ಬಂದಿರತಕ್ಕಂಥ ಅಪ್ಡೇಟ್ ಇದು? ನೋಡಿ, ದಾವಣಗೆರೆಯಿಂದ ಬಂದಿರತಕ್ಕಂಥ ಅಪ್ಡೇಟ್ ಇದು. ಸೊ ಎಲ್ಲವನ್ನ ಹೇಳ್ಬಿಡ್ತೀನಿ. ಸೊ ಯಾವ ರೀತಿಯ ಶಿಕ್ಷಕ ಹುದ್ದೆಗಳ ನೇಮಕಾತಿ, ಏನ್ ಕತೆ ಅಂತ. ಕೊಂಡಜ್ಜಿಯಲ್ಲಿರ್ತಕ್ಕಂಥ ಪೊಲೀಸ್ ಪಬ್ಲಿಕ್ ಶಾಲೆಗೆ, ನೋಡಿ ಯಾವ ಸ್ಕೂಲ್ ಅದು ರಿಕ್ರೂಟ್ಮೆಂಟ್ ಮಾಡಿರುವಂಥದ್ದು, ಪೊಲೀಸ್ ಪಬ್ಲಿಕ್ ಶಾಲೆ ಅಂತ ಕೊಂಡಜ್ಜಿಯಲ್ಲಿರೋದು, ದಾವಣಗೆರೆಯಲ್ಲಿ ಬರ್ತದೆ. ಸೊ ಈ ಸ್ಕೂಲ್ಗೆ ನುರಿತ ಸ್ನಾತಕೋತ್ತರ ಹಾಗೂ ಸ್ನಾತಕ ಶಿಕ್ಷಕರನ್ನ ಆಯ್ಕೆ ಮಾಡಲಿಕ್ಕೆ ಈಗ ಅರ್ಜಿಯನ್ನ ಇಲ್ಲಿ ಕಾಲ್ಫರ್ ಮಾಡಿದ್ದಾರೆ. ಸೊ ಇದನ್ನ ಯಾರು ಮಾಹಿತಿ ಕೊಟ್ಟಿರೋದು? ಪೊಲೀಸ್ ಅಧೀಕ್ಷಕರಾದ, ಸೊ ಅದೇ ಜಿಲ್ಲೆಯ ಪೊಲೀಸ್ ಅಧೀಕ್ಷಕರಾದಂಥ ಉಮಾ ಪ್ರಶಾಂತ್ ಅವರು ತಿಳಿಸಿದ್ದಾರೆ. ಸೊ ಯಾವ ರೀತಿ ರಿಕ್ರೂಟ್ಮೆಂಟ್ ಮಾಡ್ತಾರೆ, ಸೊ ಏನ್ ಕ್ವಾಲಿಫಿಕೇಶನ್ ಎಲ್ಲವೂ ಇಲ್ಲಿ ಕೊಟ್ಟಿದ್ದಾರೆ ಒಂದ್ ಕಡೆಯಿಂದ. ಅದನ್ನೆಲ್ಲವನ್ನ ಹೇಳ್ಬಿಡ್ತೀನಿ ನಾನು ಕ್ವಿಕ್ ಆಗಿ. ಈಗ ಈ ಶಾಲೆಯನ್ನ ಕರ್ನಾಟಕ ರಾಜ್ಯ ಪೊಲೀಸ್ ಕಲ್ಯಾಣ ಶಿಕ್ಷಣ ಟ್ರಸ್ಟ್ ಪೂರ್ವ ವಲಯ ದಾವಣಗೆರೆ ಇವರಿಂದ ಪೊಲೀಸ್ ಪಬ್ಲಿಕ್ ಸ್ಕೂಲ್ CBSE ಪಠ್ಯಕ್ರಮದ ಶಾಲೆ ನಡೆಸಲಾಗ್ತಾ ಇದೆ. ಸೊ ಯಾರ ಅಂಡರಲ್ಲಿ ಯಾರು ನಡೆಸ್ತಾ ಇದ್ದಾರೆ ಅಂತ ಇದೆ ನೋಡಿ. ಇನ್ನೊಂದ್ಸಲ ಓದ್ಬಿಡ್ತೀನಿ. ಪಬ್ಲಿಕ್ ಸ್ಕೂಲ್ ಅಂತ ಹೇಳಿದೆ, ಪೊಲೀಸ್ ಪಬ್ಲಿಕ್ ಸ್ಕೂಲ್ ಅದು ಕೊಂಡಜ್ಜಿಯಲ್ಲಿ, ದಾವಣಗೆರೆ ಜಿಲ್ಲೆಯಲ್ಲಿ. ಕರ್ನಾಟಕ ರಾಜ್ಯ ಪೊಲೀಸ್ ಕಲ್ಯಾಣ ಶಿಕ್ಷಣ ಟ್ರಸ್ಟ್ ಪೂರ್ವ ವಲಯ ದಾವಣಗೆರೆ ಇವರಿಂದ ಪೊಲೀಸ್ ಪಬ್ಲಿಕ್ ಸ್ಕೂಲ್ CBSE ಪಠ್ಯಕ್ರಮ ಶಾಲೆಯನ್ನು ನಡೆಸ್ತಾ ಇರೋದು. ಅಲ್ಲಿ ಇರ್ತಕ್ಕಂಥ ಕರಿಕ್ಯುಲಮ್ ಯಾವುದು ಅಂದ್ರೆ CBSEನೇ. ಸೊ ನೆಕ್ಸ್ಟ್ ಹಾಗೆ ಕಾಲ್ ಆಫ್ ಮಾಡ್ತೀನಿ ಏನು ಕೊಟ್ಟಿದ್ರೆ ಅಂತ. ಇಲ್ಲಿ ಪೊಲೀಸ್ ಅಧಿಕಾರಿ ಸಿಬ್ಬಂದಿಗಳ ಮಕ್ಕಳು ಹಾಗೂ ಇತರೆ ಸಾರ್ವಜನಿಕ ಮಕ್ಕಳಿಗೆ ಕಡಿಮೆ ಶುಲ್ಕದಲ್ಲಿ ಗುಣಮಟ್ಟದ ಶಿಕ್ಷಣ ನೀಡಲಾಗ್ತಾ ಇದೆ. ಸೊ ಯಾರಿಗೆಲ್ಲ ಅವಕಾಶ ಇದೆ? ಪೊಲೀಸ್ ಅಧಿಕಾರಿಗಳ ಮಕ್ಕಳು, ಯೂಶಲಿ ಎಲ್ಲ ಪೊಲೀಸ್ ಪಬ್ಲಿಕ್ ಸ್ಕೂಲ್ ಆದ್ರಿಂದ ಅವರಿಗೆ ಪ್ರಯಾರಿಟಿ ಇದ್ದೇ ಇರುತ್ತೆ. ಸಿಬ್ಬಂದಿಗಳ ಮಕ್ಕಳು ಮತ್ತೆ ಜೊತೆಗೆ ಈ ಇತರೆ ಸಾರ್ವಜನಿಕ ಮಕ್ಕಳಿಗೂ ಕೂಡ ಕಡಿಮೆ ಫೀಸಲ್ಲಿ ಅಥವಾ ಕಡಿಮೆ ಶುಲ್ಕದಲ್ಲಿ ಕ್ವಾಲಿಟಿ ಎಜುಕೇಶನ್ ಕೊಡ್ಲಾಗ್ತಾ ಇದೆ ಅಂತ. ಸೊ ಇಲ್ಲಿ ಈಗ ಯಾವ್ಯಾವ ವೇಕೆಂಟ್ ಇದೆ, ಅದಕ್ಕೆ ಬೇಕಾದಂಥ ಕ್ವಾಲಿಫಿಕೇಶನ್ಸ್ ಏನು ಎಲ್ಲವನ್ನ ಹೇಳ್ಬಿಡ್ತೀನಿ ನಾನು. ಈ ಶಾಲೆಗೆ ಅಗತ್ಯ ಇರುವ PGT English ಶಿಕ್ಷಕರು ಎಷ್ಟು ಹುದ್ದೆ ಇದೆ? ಒಂದು ಹುದ್ದೆ ಇದೆ PGT English. ಅದಕ್ಕೆ ಬೇಕಾದಂಥ ಕ್ವಾಲಿಫಿಕೇಶನ್ MA B.Ed ಅಂತ ಹೇಳಿದ್ದಾರೆ. ಇನ್ನು PGT maths ಒಂದು ಹುದ್ದೆ ಇದೆ, MSc B.Ed ಅಂತ ಹೇಳಿದ್ದಾರೆ. ಇನ್ನು PGT science ಎರಡು ಹುದ್ದೆ ಇದೆ, MSc B.Ed CBZ ಅಂತ ಸ್ಪೆಸಿಫಿಕ್ ಆಗಿ ಹೇಳಿದ್ದಾರೆ. ನೋಡಿ, ಇಲ್ಲಿ ಓದ್ತಾ ಇದ್ದೀನಿ. ನೆಕ್ಸ್ಟು TGT social science ಒಂದು ಹುದ್ದೆ ಇದೆ, ಅದಕ್ಕೆ ಬೇಕಾದಂಥ ಎಜುಕೇಷನ್ ಕ್ವಾಲಿಫಿಕೇಶನ್ ಬಂದು MA B.Ed. ಇನ್ನು ಕನ್ನಡ PGT ಒಂದು ಹುದ್ದೆ ಇದೆ, MA B.Ed ಅಂತ ಹೇಳಿದ್ದಾರೆ ಎಜುಕೇಷನ್ ಕ್ವಾಲಿಫಿಕೇಶನ್. ಹಿಂದಿ ಎರಡು ಹುದ್ದೆ ಇದೆ, BA MA ಮತ್ತು B.Ed ಅಂತ ಕೇಳಿದ್ದಾರೆ. ಇನ್ನು ದೈಹಿಕ ಶಿಕ್ಷಕ ಒಂದು ಹುದ್ದೆ ಇದೆ, BPEd ಕೇಳಿದ್ದಾರೆ, ಮತ್ತೆ MPEd ಅಂತ ಹೇಳಿದ್ದಾರೆ, BPEd plus MPEd. ಇನ್ನು ಕಂಪ್ಯೂಟರ್ ಸೈನ್ಸ್ ಒಂದು ಹುದ್ದೆ ಇದೆ, that is BCA BTech. ಇನ್ನು BSc computer ವಿದ್ಯಾರ್ಹತೆ. ಕಚೇರಿ ಸಿಬ್ಬಂದಿ ಒಂದು ಹುದ್ದೆಗೆ ಯಾವುದೇ ಪದವಿಯ ಜೊತೆಗೆ ಸೊ ಕಂಪ್ಯೂಟರ್ ತರಬೇತಿಯನ್ನು ಹೊಂದಿರಬೇಕು ಅಂತ ಹೇಳ್ತಾ ಇದ್ದಾರೆ. ಸೊ ಯಾವುದಕ್ಕೆ ಇಲ್ಲಿ ಕಂಪ್ಯೂಟರ್ ಹುದ್ದೆಗಳು ಅಂತ ಏನಿದೆ ಅಲ್ಲಿ, ಸೊ ಅದಕ್ಕೆ. ಇನ್ನು ಅದ್ರ ಜೊತೆಗೆ ಕಚೇರಿ ಸಿಬ್ಬಂದಿಗಳಿಗೂ ಇಲ್ಲಿ ಅವಕಾಶನ ಹೇಳಿದ್ದಾರೆ. ಸೊ ಕಚೇರಿ ಸಿಬ್ಬಂದಿ ಕೆಲಸಕ್ಕೆ ಇಲ್ಲಿ ಯಾವ್ದಾದ್ರು ಡಿಗ್ರಿ ಆಗಿರಬೇಕು, ಜೊತೆಗೆ ಕಂಪ್ಯೂಟರ್ ನಾಲೆಡ್ಜ್ ಇದ್ರೆ ಸಾಕು ಅಂತ ಇಲ್ಲಿ ಹೇಳಿದ್ದಾರೆ.
ಇನ್ನು ಕೊನೆ ಪ್ಯಾರಾಗ್ರಾಫಲ್ಲಿ ಹೇಳ್ತಾರೆ, ಈ ಹುದ್ದೆಗಳಿಗೆ ಇಂಗ್ಲಿಷ್ ಜ್ಞಾನ ಉಳ್ಳವರಾಗಿದ್ದು ಸಂವಹನ ಹಾಗೂ ಬರವಣಿಗೆಯಲ್ಲಿ ಉತ್ತಮ ಕೌಶಲ್ಯತೆಯನ್ನು ಹೊಂದಿರಬೇಕು. ಸೊ ಯಾರಿಗೆಲ್ಲ ಇಂಗ್ಲೀಷ್ ಸ್ಪೀಕಿಂಗ್ ಸ್ಕಿಲ್ ತುಂಬ ಚೆನ್ನಾಗಿದೆ, ರೈಟಿಂಗ್ ಸ್ಕಿಲ್ ಚೆನ್ನಾಗಿದೆ, ಅವರಿಗೆ ಮೊದಲನೇ ಆದ್ಯತೆ ಕೊಡ್ಬೋದು ಅಂತಕ್ಕಂಥದ್ದು ಈ ಒಂದು ಲೈನ್ನ ಮೀನಿಂಗ್ ಇದು. ನಿಯಮಾವಳಿ ರೀತ್ಯ ವೇತನ ಜೊತೆಗೆ EPF, ESI ಸೌಲಭ್ಯ ಇರ್ತಾ ಇದೆ. ಸೊ ಪಬ್ಲಿಕ್ ಶಾಲೆ ಅಂದರೆ ಒಂದು ಮೋರ್ ದ್ಯಾನ್ ಒಂದು ಒಳ್ಳೆ ಸ್ಯಾಲ್ರಿನೇ ಅಲ್ಲಿ ಪ್ರೊವೈಡ್ ಮಾಡಬೇಕಾಗುತ್ತೆ ಅವರು. ಆಸಕ್ತರು ತಮ್ಮ ಸ್ವ ವಿವರದ ದಾಖಲೆಗಳನ್ನು ಪೊಲೀಸ್ ಪಬ್ಲಿಕ್ ಸ್ಕೂಲ್ ಕೊಂಡಜ್ಜಿಗೆ ಅಥವಾ ನೋಡಿ ಅಲ್ಲಿ ಇಮೇಲ್ ಹೇಳಿದ್ದಾರೆ. So pprsdavanagere@ksp.gov.in. So ಇಲ್ಲಿಗೆ ಸಬ್ಮಿಟ್ ಮಾಡಿ ಅಂತ ಹೇಳಿದರೆ ಇದು. ಸೊ ಇನ್ನೂ ಜಾಸ್ತಿ ಇನ್ಫಾರ್ಮೇಷನ್ಸ್ ನಿಮಗೆ ಅಗತ್ಯ ಇದ್ದರೆ ಎರಡು ದೂರವಾಣಿ ಸಂಖ್ಯೆಯನ್ನು ಕೊಟ್ಟಿದ್ದಾರೆ. ಮೊಬೈಲ್ ಸಂಖ್ಯೆ 9164633833. So one more number 9743936234. ಇದಕ್ಕೆ ಡಯಲ್ ಮಾಡಿ ಅಂತ ಹೇಳಿದ್ರು. ಸೊ ದಯಮಾಡಿ ದಾವಣಗೆರೆ ಜಿಲ್ಲೆಯ ಭಾಗದವರು ಯಾರಿಗೆ ಆಸಕ್ತಿ ಇದೆಯೋ ಸೊ ನೀವೆಲ್ಲ ಅಪ್ಲೈ ಮಾಡ್ಬೋದು. ಈಗ ನಂಬರ್ ಆಫ್ ಪೋಸ್ಟ್ ಹೇಳಿದೆ, ಅದಕ್ಕೆ ಬೇಕಾದಂಥ ಎಜುಕೇಷನ್ ಕ್ವಾಲಿಫಿಕೇಷನ್ ಕೂಡ ಈಗಾಗಲೇ ಎಲ್ಲವನ್ನ ಹೇಳಿದ್ದೀನಿ. ಸೊ ಲಾಸ್ಟ್ ಡೇಟ್ ಅಂತ ಏನೇನು ಮೆನ್ಷನ್ ಮಾಡಿಲ್ಲ. ಅಲ್ಲಿ ಎರಡು ಸೆಲ್ ನಂಬರ್ ಇದೆ, ಅದಕ್ಕೆ ಕಾಲ್ ಮಾಡಿ ನೀವು ಜಾಸ್ತಿ ಇನ್ಫಾರ್ಮೇಷನ್ ಅಲ್ಲಿ ಕೇಳಿ ಅವರಿಂದ ಪಡ್ಕೊಳ್ಬೋದು. ಸೊ ಧನ್ಯವಾದ ಈ ಒಂದು ಸಂಕ್ಷಿಪ್ತವಾದ ವಿಡಿಯೋನ ವಾಚ್ ಮಾಡೋದಕ್ಕೆ.